ಯಾವುದು ಆಗಬಾರದು ಅಂತ ಬೃಂದ ಅಂದುಕೊಂಡಿದ್ಲೋ ಅದು ಆಗುವ ಹಂತ ತಲುಪಿದೆ. ಯಾವುದನ್ನ ಖ್ಯಾತ ಲಾಯರ್ JP Patil ನಿರೀಕ್ಷೆ ಮಾಡಿರಲಿಲ್ಲವೋ ಅದು ಜರುಗ್ತಾ ಇದೆ. ಯಾವುದನ್ನ ವಂದನಾ ತಡೆಯಬೇಕು ಅಂದುಕೊಂಡಿದ್ಲೋ ಅದು ಅಸಾಧ್ಯವಾಗ್ತಾ ಇದೆ. ಹೌದು, ಭಾರ್ಗವಿ ಅರ್ಜುನ್ ಮದುವೆ ನಡೀತಾ ಇದೆ. ಸಾಮೂಹಿಕ ಮದುವೆಯಲ್ಲಿ ಟಗರುಪುಟ್ಟಿ ಭಾರ್ಗವಿಗೆ ಅರ್ಜುನ್ ತಾಳಿ ಕಟ್ತಾ ಇದ್ದಾನೆ. ಇದೇ ಇಂದಿನ Bhargavi LLB ಧಾರಾವಾಹಿಯ ಮಹಾಸಂಚಿಕೆಯ ಮೆಗಾ ಹೈಲೈಟ್. ಲಾಯರ್ ಭಾರ್ಗವಿ ಹಿಂದೆ ಅರ್ಜುನ್ ಬಿದ್ದಿದ್ದಾನೆ ಅನ್ನೋ ಸತ್ಯ ವಂದನಾಗೆ ಗೊತ್ತಿತ್ತು. ಭಾರ್ಗವಿ ಅರ್ಜುನ್ ಒಂದಾಗಬಾರದು ಅಂತ ವಂದನಾ ಏನೇನೋ ಕಸರತ್ತು ಮಾಡಿದಳು. ದಿಢೀರಂತ ನಿಶ್ಚಿತಾರ್ಥ ಕೂಡ ಏರ್ಪಡಿಸಿದಳು. ಆದರೆ ಎಂಗೇಜ್ಮೆಂಟ್ನಲ್ಲಿ ವಂದನಾ ಕೈಗೆ ಅರ್ಜುನ್ ಉಂಗುರ ತೊಡಿಸಲಿಲ್ಲ. ಬೃಂದಾ ಪ್ಲಾನ್ ಪ್ರಕಾರ ವಂದನಾ ಅರ್ಜುನ್ ಮದುವೆ ಸಹ ದಿಢೀರನೇ ಪ್ಲಾನ್ ಆಯಿತು. ಆದರೆ ಅರ್ಜುನ್ ಮಾತ್ರ ಯಾರ ಬಲೆಗೂ ಬೀಳಲಿಲ್ಲ. ವಂದನಾಗೆ ಇನ್ನೇನು ತಾಳಿ ಕಟ್ಟಬೇಕು ಅನ್ನುವಷ್ಟರಲ್ಲಿ ದೇವಸ್ಥಾನದಿಂದ ಅರ್ಜುನ್ ಎಸ್ಕೇಪ್ ಆಗಿದ್ದಾನೆ. ವಂದನಾಗೆ ಅರ್ಜುನ್ ತಾಳಿ ಕಟ್ಟಲಿಲ್ಲ. ಭಾರ್ಗವಿ ಅರ್ಜುನ್ ಮಧ್ಯೆ ನಿಷ್ಕಲ್ಮಶ ಪ್ರೀತಿ ಇದೆ. ಆದರೆ ಅರ್ಜುನ್ ನಿಜವಾಗಿಯೂ ಯಾರು ಅನ್ನೋದು ಇನ್ನೂ ಭಾರ್ಗವಿಗೆ ಗೊತ್ತಾಗಿಲ್ಲ. ಪಾರ್ಥ ಬೇರೆ ಯಾರೂ ಅಲ್ಲ, JP Patil ಮಗ ಅರ್ಜುನ್ ಅನ್ನೋ ಮಹಾ ಸತ್ಯ ಭಾರ್ಗವಿಗೆ ತಿಳಿದಿಲ್ಲ. ಸತ್ಯವನ್ನ ಮುಚ್ಚಿಟ್ಟು ಭಾರ್ಗವಿಯನ್ನ ಮದುವೆ ಆಗೋಕೆ ಅರ್ಜುನ್ ಮುಂದಾಗಿ ಬಿಟ್ನ. ಸಾಮೂಹಿಕ ಮದುವೆಯಲ್ಲಿ ಭಾರ್ಗವಿ ಕೊರಳಿಗೆ ಅರ್ಜುನ್ ತಾಳಿ ಕಟ್ಟಿಬಿಟ್ನ. ಕಡೆಗೂ ಭಾರ್ಗವಿ ಸಹ BJP Patil ಸೊಸೆಯಾಗಿ ಬಿಟ್ಲ. ಈ ಎಲ್ಲ ಪ್ರಶ್ನೆಗೆ ಉತ್ತರ ಇಂದಿನ ಮಹಾಸಂಚಿಕೆಯಲ್ಲಿ ಸಿಗಲಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.